ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಶ್ರಾವಣ ಶನಿವಾರ ಏನು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೆ, ಅದೇ ಪ್ರಕಾರ ಮಾಡ್ತಾ ಇದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಲಕ್ಷ್ಮೀನರಸಿಂಹಸ್ವಾಮಿಯ ಒಂದು ವಿಚಾರಗಳನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಋಣ ರೋಗ ದಾರಿದ್ರ್ಯಗಳನ್ನು ನಿವಾರಣೆ ಮಾಡುವಂತಹ ವಿಶೇಷವಾದ ಶಕ್ತಿ ನರಸಿಂಹದೇವರಿಗಿದೆ ಅನ್ನೋದನ್ನು ನಾನು ತಿಳಿಸಿದ್ದೆ. ಹಾಗೆ ಈ ಸಾಡೆ ಸಾತಿನ ಸಂದರ್ಭದಲ್ಲಿ ಮಾರುತಿಯನ್ನು ಯಾವ ರೀತಿಯಲ್ಲಿ ಆರಾಧನೆ ಮಾಡಿದ್ರೆ ನಾವು ಈ ಶನೇಶ್ಚರನ ಒಂದು ಸಂಕಟವನ್ನು ನಿವಾರಣೆ ಮಾಡಿಕೊಳ್ಬಹುದು. ಸಂಕಟ ಅನ್ನೋಕ್ಕಿಂತ ನಮ್ಮ ಕರ್ಮ ಬಾಧೆಗಳನ್ನು ಹೇಗೆ ನಾವು ಎದುರಿಸಬಹುದು ಅನ್ನೋದನ್ನು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸಾಕಷ್ಟು ಜನ ಸಾಡೆ ಸಾತಿನಿಂದ ಒದ್ದಾಡ್ತಾ ಇರ್ತೀರಿ, ಸಾಡೇಸಾತ್ ಬಂದ್ಬಿಟ್ಟಿದೆ, ಸಾಡೇಸಾತ್ ಬಂದ್ಬಿಟ್ಟಿದೆ. ಯಾರಿಗೂ ಮುಂಚಿನ ದಿನಗಳಲ್ಲಿ ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಈ ಸಾಡೇಸಾತ್ ಅಂದ್ರೇನೋ ಗೊತ್ತಿರಲಿಲ್ಲ, ಪಂಚಮ ಶನಿ ಏನೋ ಗೊತ್ತಿರಲಿಲ್ಲ, ಅಷ್ಟಮ ಶನಿ ಏನೂ ನಮಗೆ ಗೊತ್ತಿರಲಿಲ್ಲ. ನಾವೇನು ಮಾಡ್ತಾ ಇದ್ವಿ, ಬೆಳಗ್ಗೆ ಎದ್ದು ಭಗವಂತನ ಧ್ಯಾನ ಮಾಡೋದು, ಅಪ್ಪ ಅಮ್ಮಂಗೆ ನಮಸ್ಕಾರ ಹಾಕೋದು, ಸ್ಕೂಲ್ಗೆ ಹೋಗೋದು, ನಮ್ಮ ಕೆಲಸ ನಾವು ಮಾಡೋದು ಮಾಡ್ತಾಯಿದ್ವಿ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಜ್ಯೋತಿಷ್ಯವನ್ನು ನೋಡೇ ಹೆಜ್ಜೆ ಇಡುವಂತಹ ಒಂದು ಪ್ರಸಂಗ ಬಂದು ಕೂತ್ಕೊಂಡು, ಅದೇನು ಅಂತ ನನಗೂ ಗೊತ್ತಿಲ್ಲ, ಆದರೂ ಕೂಡ ಪರವಾಗಿಲ್ಲ. ಇದೇನಾಗ್ತಾ ಇದೆ, ಭಯದಿಂದ ಪೂಜೆ ಮಾಡುವಂತಹ ಒಂದು ವ್ಯವಸ್ಥೆ ಆಗ್ತಾ ಇದೆ. ಭಗವಂತನಲ್ಲಿ ಭಯ ಅನ್ನೋದಲ್ಲ, ಭಗವಂತನಲ್ಲಿ ಪ್ರೀತಿ ಅನ್ನೋದು ಬೇಕು, ಭಗವಂತನಲ್ಲಿ ನಂಬಿಕೆ ಅನ್ನೋದು ಬೇಕು, ಭಗವಂತನ ಪಾದಗಳಲ್ಲಿ ವಿಶ್ವಾಸ ಅನ್ನೋದನ್ನು ಅದು ಬೇಕು. ಅದನ್ನು ಬಿಟ್ಟು ಇವತ್ತಿನ ದಿನದಲ್ಲಿ ಏನಾಗ್ತಾ ಇದೆ ಅಂತಂದರೆ, ನಾನೇನಾದರೂ ಇವಾಗ ಈ ಪೂಜೆ ಮಾಡಲಿಲ್ಲ ಅಂತಂದರೆ ನಾನು ನಾಳೆ ಏನೋ ಆಗೋಗ್ಬಿಡುತ್ತೆ, ನನಗೆ ಆಕ್ಸಿಡೆಂಟ್ ಆಗ್ಬಿಡುತ್ತೆ, ನೀನೇನಾದರೂ ಇದನ್ನು ಮಾಡಲಿಲ್ಲ ಅಂದರೆ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತ ಹೆದರಿಸೋರೆ ಜಾಸ್ತಿ ಆಗ್ಬಿಡುತ್ತೆ. ಹೆದರಿಕೆ ಅನ್ನೋದನ್ನು ಬಿಡಿ, ಭಗವಂತನಲ್ಲಿ ಪ್ರೀತಿ ತುಂಬಿದ ಭಕ್ತಿಯಿಂದ ಸೇವೆಯನ್ನು ಮಾಡೋದಕ್ಕೆ ಶುರು ಮಾಡಿ.
ಭಗವಂತ ಯಾರೋ ಎಲ್ಲೋ ಇದ್ದಾನೆ ಅಲ್ಲ, ಭಗವಂತ ನನ್ನ ಒಳಗಡೆ ಇದ್ದಾನೆ, ನಾನೇ ನನ್ನ ಒಳಗಡೆ ಇರೋನೇ ಭಗವಂತ, ನಾನು ಭಗವಂತನ ಸ್ವರೂಪವೇ, ಪ್ರಕೃತಿಯೇ ಭಗವಂತ, ನಾನಿರೋದೇ ಭಗವಂತನಲ್ಲಿ ಅನ್ನೋ ಅರ್ಥ ಮಾಡ್ಕೊಳ್ಳೋದನ್ನ ನಾವು ಯಾವತ್ತು ಕಲಿತೀವಿ ಅವತ್ತು ನಾವು ಉದ್ಧಾರ ಆಗಕ್ಕೆ ಶುರುವಾಗ್ತೀವಿ. ನಾವು ಹಾಗೆ ಮಾಡಲ್ಲ. ನಾವೇನು ಮಾಡ್ತೀವಿ ಅಂದರೆ, ಮಕ್ಕಳಿಗೆ ಏನು ಹೆದರಿಸ್ತೀವಿ ಅಂದರೆ, ನೀನು ಇವತ್ತೇನಾದರೂ ಬೆಳಿಗ್ಗೆ ಎದ್ದು ಸಂಧ್ಯಾ ವಂದನೆ ಮಾಡಲಿಲ್ಲ ಅಂತಂದರೆ ನಿನ್ನ ಕಾಲು ಮುರಿದೋಗ್ಬಿಡುತ್ತೆ. ಇವಾಗ ಯಾರು ಮಕ್ಕಳು ಕೇಳೋದು ಇಲ್ಲ ಬಿಡಿ. ಮಕ್ಕಳಿಗೆ ಇವಾಗ ಏನಾಗಿದೆ ಅಂತಂದರೆ, ಈ ರೀತಿಯಾದ ಮೌಢ್ಯತೆಯನ್ನು ತುಂಬಿ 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 ಇವಾಗ ಮೌಢ್ಯತೆ, ದೇವರ ಪೂಜೆ ಅನ್ನೋದೇ ಮೌಢ್ಯ, ದೇವರು ಅನ್ನೋದೇ ಮೌಢ್ಯ ಅನ್ನೋ ರೀತಿಗೆ ಬಂದ್ಬಿಟ್ಟಿದ್ದಾರೆ. ಅದಕ್ಕೆ ಎಲ್ಲರೂ ಕೇಕ್ ಕಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ರಾತ್ರಿ ಹೊತ್ತು ಕೆಲಸ ಮಾಡ್ತಾರೆ, ಬೆಳಗ್ಗೆ ಹೊತ್ತು ಮಲ್ಕೊಂಡು ನಿದ್ದೆ ಮಾಡ್ತಾರೆ. ಈ ಥರ ಪರಿಸ್ಥಿತಿ ಉಂಟಾಗಿರೋದಕ್ಕೆ ಕಾರಣ ನಾವೇ, ಬೇರೆ ಯಾರು ಅಲ್ಲ. ಭಕ್ತ ರಕ್ಷಕ ಬಂದ, ಭಕ್ತಿಗೆ ಒಲಿದು ಬಂದ, ಭಕ್ತನೇ ದೂರಲ್ಲಿ ನಿಂದ, ಭಕ್ತ ಕಣ್ಣಲ್ಲಿ ಕಂಡ ಅಂತ. ದತ್ತನನ್ನ ಭಕ್ತಿಯಿಂದ ನಾವು ಒಲಿಸ್ಕೋಬೇಕು. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ದತ್ತ ಯಾರೋ ಜ್ಯೋತಿಷ್ಯ ಅನ್ಕೋಬೇಡಿ, ಅಥವಾ ದತ್ತ ಇನ್ಯಾರೋ ಬೇರೆ ವ್ಯಕ್ತಿ ಅಂತ ಅನ್ಕೋಬೇಡಿಪ್ಪ, ನಿಮ್ಮ ಮನೆಯ ಸದಸ್ಯ ಅಂತ ತಿಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಪ್ರತಿನಿತ್ಯ ದತ್ತನನ್ನ ನಾನು ಕರೀತಾ ಇದ್ದೀನಿ, ನನ್ನ ಕೆಲಸ ಕಾರ್ಯಗಳು, ದತ್ತ ನೋಡಯ್ಯ ಇವತ್ತು ಈ ಥರ ಕೆಲಸ ಆಗ್ತಾ ಇದೆ ನನಗೆ ಅಂತ. ನೀವು ಹೇಗೆ ನಿಮ್ಮ ಮನೆಯಲ್ಲಿ ಅಣ್ಣ ತಮ್ಮಂದ್ರ ಜೊತೆ, ಅಕ್ಕ ತಂಗಿಯರ ಜೊತೆ, ಮಕ್ಕಳ ಜೊತೆ ಮಾತಾಡ್ತೀರೋ ಆ ರೀತಿ ಮಾತಾಡಕ್ಕೆ ಶುರು ಮಾಡಿ ದತ್ತನ ಜೊತೆ ಅಂತ ಹೇಳ್ತಾ ಇರ್ತೀನಿ. ಸಾಡೇಸಾತ್ ಆಗಲಿ, ಅಷ್ಟಮ ಶನಿ ಆಗಲಿ, ಪಂಚಮ ಶನಿ ಆಗಲಿ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತ ದಾಸರವಾಗ್ಲೇ ಹೇಳ್ಬಿಟ್ಟಿದ್ದಾರೆ. ಸಕಲ ಗ್ರಹಗಳು ಕೂಡ ಉಂಟಾಗಿರೋದು ಯಾವ್ದಿಂದ ಅಂದರೆ ಭಗವಂತನಿಂದ. ಪಂಚಭೂತಗಳು ಎಲ್ಲಿಂದ ಬಂದಿದೆ ಅಂತಂದ್ರೆ ಭಗವಂತನಿಂದ. ನಮಗೇನು ಗೊತ್ತೇ ಇಲ್ಲ ಅವೆಲ್ಲ. ಸುಮ್ಮನೆ ಬ್ಲೈಂಡಾಗಿ ಅಮ್ಮನ ಹೊಟ್ಟೆಲಿ ಕೂರ್ತೀವಿ, 9 ತಿಂಗಳಾದ್ಮೇಲೆ ಅಮ್ಮನ ಹೊಟ್ಟೆಯಿಂದ ಆಚೆ ಬರ್ತೀವಿ, ಅಮ್ಮ ಏನು ಹೇಳ್ಕೊಡ್ತಲ್ಲ ಅದನ್ನ ಕಲಿತೀವಿ, ಆಮೇಲೆ ಪ್ರಪಂಚವನ್ನು ನೋಡ್ತೀವಿ. ಆದರೆ ಈ ಹಿಂದಿಂದೆಲ್ಲ ಮರ್ತೋಗ್ಬಿಟ್ಟು ಪ್ರಪಂಚವನ್ನು ನೋಡಿ ಪ್ರಪಂಚನೇ ಸರ್ವಸ್ವ ಅಂತ ತಿಳ್ಕೊಂಬ. ಅವ್ರೇನೋ ಹೇಳಿದ್ರು, ಇವರೇನೋ ಹೇಳಿದ್ರು, ಯಾವುದೇ ಗಾಬರಿಯನ್ನು ಇಟ್ಕೊಳ್ಬೇಡಿ. ದೇವರು ಅಭಯ ಹಸ್ತ ಅಂತ ಹೀಗೆ ತೋರಿಸ್ತಾನೆ. ಇದೇನು ಅಂತಂದ್ರೆ ನನ್ನ ತಂಟೆಗೆ ನೀನು ಬರಬೇಡ ಅಂತ ಹೇಳ್ತಾ ಇರ್ತಾನೆ ಭಗವಂತ. ನನ್ನನ್ನು ಏನು ನಿಂದನೆನೇ ಮಾಡಬೇಡ, ವಂದನೇನೂ ಮಾಡಬೇಡ, ನೀನು ನಿನ್ನ ಕರ್ತವ್ಯವನ್ನ ಮಾಡು. ಕರ್ತವ್ಯ ನೀತಿಮೇ ಪಾರ್ಥ ನಿಶ್ಚಿತಂ ಮತಮುತ್ತಮಂ ಅಂದ ಕೃಷ್ಣ ಪರಮಾತ್ಮ. ಆ ಕರ್ತವ್ಯವನ್ನ ನೀನು ಮಾಡಯ್ಯ ಅಂತಂದ್ರೆ ಕರ್ತವ್ಯ ಮಾಡೋದು ಬಿಟ್ಬಿಡ್ತೀವಿ. ಬೆಳಗ್ಗೆ ಎದ್ದು ದೇವ್ರಿಗೆ ಯಾಕೆ ನಮಸ್ಕಾರ ಮಾಡಬೇಕು ಅಂತೀವಿ. ಅದ್ರ ಬಗ್ಗೆ ಹೇಳ್ತಾ ಹೋದ್ರೆ ತುಂಬಾ ಜಾಸ್ತಿ ಆಗ್ಬಿಡುತ್ತೆ, ಇನ್ನೊಂದಿನ ಹೇಳ್ತೀನಿ.
ದೇವರಿಗೆ ನಮಸ್ಕಾರ ಮಾಡುವಂತ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ರು. ಯಾಕೆ ಅಪ್ಪ ಅಮ್ಮ ಹೇಳ್ಕೊಟ್ರು ಅಂದರೆ, ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದು ಯಾಕೆ ಮಾಡಬೇಕು ಅಂದರೆ, ಅವರು ಮಾಡಿ ಉದ್ಧಾರ ಆಗಿದ್ದಾರೆ, ಅದಕ್ಕೆ ನಾವು ಮಾಡೋಣ ಅನ್ನೋಷ್ಟು ಮಾತ್ರ ಯುವ ಪೀಳಿಗೆ ನಾವಿವತ್ತು ಕಲ್ತ್ಕೊಂಡ್ರೆ ಉದ್ಧಾರ ಆಗ್ತೀವಿ. ನಿಮ್ಮ ಸಾಡೇಸಾತಾಗಲಿ ಇನ್ನೊಂದಾಗಲಿ, ನಿಮ್ಮ ಜ್ಯೋತಿಷ್ಶಾಸ್ತ್ರ ಜ್ಯೋತಿಷ್ಯದ ಜಾತಕವನ್ನು ಕಟ್ಟಿ ಪಕ್ಕಕ್ಕಿಟ್ಬಿಡಿ, ಅಪ್ಪ ಅಮ್ಮನ ಗೌರವ ಕೊಡೋಕ್ಕೆ ಶುರು ಮಾಡಿ ಮಕ್ಕಳು. ನಿಮ್ಮಲ್ಲಿ ಬದಲಾವಣೆ ಆಗಲಿಲ್ಲ ಅಂತಂದರೆ ನಾನು ಇಲ್ಲೇ ಕೂತಿರ್ತೀನಿ, ಬಂದು ನನ್ನನ್ನು ಕೇಳಿ. ಇವತ್ತು ನನಗೆ 50ನೇ ವರ್ಷ ನಡೀತಾ ಇದೆ. ನನ್ನ ಜೀವಮಾನದಲ್ಲಿ ಒಂದು ದಿನವೂ ಕೂಡ ಅಪ್ಪ ಅಮ್ಮ ಇರೋವರೆಗೂ ಅಪ್ಪ ಅಮ್ಮನಿಗೆ ನಮಸ್ಕಾರ ಹಾಕದೆ ನಾನು ಬೇರೆ ಕೆಲಸವನ್ನು ಮಾಡಲಿಲ್ಲ. ಇವತ್ತು ಕೂಡ ಯಾವುದೇ ದೇವರ ಮುಂದೆ ನಿಂತರೂ ಕೂಡ ಅಪ್ಪ ಅಮ್ಮನ ಪಾದವೇ ನನಗೆ ಜ್ಞಾಪಕ ಬರಬೇಕು ಬಿಟ್ಟು ಬೇರೆದು ನನಗೆ ಬರೋದಿಲ್ಲ. ಆ ರೀತಿಯಾದ ದೃಢವಾದ ವಿಶ್ವಾಸವನ್ನು, ಅಪ್ಪ ಅಮ್ಮನಿಗೆ ಗೌರವವನ್ನು ಕೊಡೋದನ್ನು, ಅಪ್ಪ ಅಮ್ಮನ ಮಾತಿಗೆ ನಾವು ಎದುರುತ್ರ ಆಡದೇ ಇರೋದನ್ನು ಕಲ್ತ್ವಿ ಅಂತಂದರೆ ನಮ್ಮ ಎಲ್ಲ ಜೀವನದ ಸಮಸ್ಯೆಗಳು ಕ್ಷಣ ಮಾತ್ರದಲ್ಲಿ ದೂರವಾಗುತ್ತೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.